Malabar Gold and Diamonds Udupi ಸಂಸ್ಥೆಯ ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಉಡುಪಿ ಜಿಲ್ಲೆಯ ಸುಮಾರು ನಲವತ್ತು ಸರ್ಕಾರಿ ಹಾಗೂ ಅನುದಾನಿತ ಕಾಲೇಜುಗಳ ಇನ್ನೂರ ಅರವತ್ತ ಆರು ವಿದ್ಯಾರ್ಥಿನಿಯರಿಗೆ ಹದಿನೈದು ಲಕ್ಷ ಮೊತ್ತದ ವಿದ್ಯಾರ್ಥಿ ವೇತನವನ್ನು ಬನ್ನಂಜೆ ಶ್ರೀನಾರಾಯಣಗುರು ಸಭಾಭವನದಲ್ಲಿ ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿವೇತನ ವಿತರಿಸಿದ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗ್ಡೆ ಮಾತನಾಡಿ, ಮಲಬಾರ್ ಗೋಲ್ಡ್ ಅರ್ಹರಿಗೆ ಎಲ್ಲ ರೀತಿಯಲ್ಲೂ ಸಹಾಯ ನೀಡುತ್ತಿದೆ. ಮನೆ ನಿರ್ಮಾಣ, ರೋಗಿಗಳಿಗೆ ಧನ ಸಹಾಯ, ಕೋವಿಡ್ ಸಂದರ್ಭದಲ್ಲಿ ಕಿಟ್ ವಿತರಿಸುವ ಮೂಲಕ ಸಮಾಜಕ್ಕೆ ಮಾನವೀಯ ನೆಲೆಯಲ್ಲಿ ಸ್ಪಂದಿಸಿದೆ ಎಂದು ಹೇಳಿದರು. ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ಮಾತನಾಡಿ, ಹಸಿವು ಮುಕ್ತ ಜಗತ್ತು ಬಹಳ ಉತ್ತಮ ಕಾರ್ಯವಾಗಿದ್ದು, ಇದೇ ರೀತಿಯ ಕಾರ್ಯಕ್ರಮ ಇನ್ನಷ್ಟು ಸಂಸ್ಥೆಗಳು ಮಾಡಿದರೆ ಇಡೀ ಜಗತ್ತನ್ನು ಹಸಿವು ಮುಕ್ತ ಮಾಡಬಹುದಾಗಿದೆ ಎಂದು ಹೇಳಿದರು.
ಅಲ್ಲಿ ಎಲ್ಲ ಕಡೆಯಲ್ಲಿ ಕಿಟ್ಟನ್ನು ಕೊಟ್ಟಿದ್ದರು ಅವರು. ನಾನು ನಮ್ಮ ಹಳ್ಳಿಗಳಿಗೆಲ್ಲ ತರಿಸ್ಕೊಟ್ಟಿದ್ದೆ. ಅದು ಪ್ರಾಬ್ಲಿ ಎಲ್ಲರಿಗೂ ಮನಸ್ಸು ಬರುವುದಿಲ್ಲ ಕೊಡಲಿಕ್ಕೆ. ಹಣದ ಶ್ರೀಮಂತಿಕೆ ಒಟ್ಟಿಗೆ ಸ್ವಲ್ಪ ಹೃದಯ ಶ್ರೀಮಂತಿಕೆ ಇದ್ರೆ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಸರಿಯಾಗಿ ನನಗೆ ಒಂದು ಪುಸ್ತಕವನ್ನು ಕೊಟ್ಟಿದ್ದಾರೆ ಅವರು. ಅದು ಯಾಕೆ ನನಗೆ ಬಂತು ಗೊತ್ತಾಗಲಿಲ್ಲ ನನಗೆ. ಮುಸ್ಸಂಜೆಯತ್ತ ಪಯಣ, ಮುಸ್ಸಂಜೆಯತ್ತ ಪಯಣ, ಅದು it's only the number. ನಂದು ಏಜ್ is my number. ಅದಕ್ಕೆ ನಿಮಗೆ ಒಂದು ಮಾತನ್ನು ಹೇಳ್ತೇನೆ, ಎಪ್ಪತ್ತು ವರ್ಷಕ್ಕೂ ಓದುವ ಅಭ್ಯಾಸ ಇದೆ. ನಾನು ಈಗ ನಿಮ್ಮಾಗಿ ಇಪ್ಪತ್ತು ವರ್ಷದವನಾಗಿದ್ದೇನೆ. ಆದರೆ ನೀವು ಈಗಲೇ ಓದೋದನ್ನು ಬಿಟ್ಟು ನೀವು ಎಪ್ಪತ್ತು ವರ್ಷದಾಗ ಆಗ್ತೀರಿ. ಅದಕ್ಕೋಸ್ಕರ you you will be have to be very careful. ನೀವು ಆ ಸ್ವಲ್ಪ ಆ್ಯಕ್ಟಿವ್ ಆಗಿರಬೇಕಾದ್ರೆ ಕೀಪ್ ರೀಡಿಂಗ್. ಬರೀ ಪರೀಕ್ಷೆಗೋಸ್ಕರ ಅಲ್ಲ, ಇಂಪ್ರೂವ್ your general knowledge. ನಿಮ್ಮ ವ್ಯಕ್ತಿತ್ವದ ವಿಕಸನ ಆಗಬೇಕಾದ್ರೆ ಅವರು ಸ್ಕಾಲರ್ಶಿಪ್ ಕೊಡುವಂಥದ್ದು ಪರೀಕ್ಷೆಗೆ ದುಡ್ಡು ಕಟ್ಟಲಿಕ್ಕೆ ಮಾತ್ರ ಅಲ್ಲ, ಒಂದು it's A token. ನಿಮ್ಮ ಎಲ್ರಿಗೂ ಸಹಾಯವನ್ನು ಮಾಡಬೇಕು, ಉತ್ತೇಜನವನ್ನು ಮಾಡಲಿಕ್ಕೋಸ್ಕರ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದಾರೆ. ಅದು ನಿಮ್ಮ ಮನಸ್ಸಿನಲ್ಲಿದ್ದರೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಹೆಚ್ಚಿಗೆ ಕಲಿಯುವ ಪ್ರಯತ್ನವನ್ನು ಮಾಡ್ತಾರೆ. ಯಾಕಂದರೆ actually it's a competitive world. ಕೇವಲ ಪರೀಕ್ಷೆ ಪಾಸಾದರೆ ಸಾಕಾಗುವುದಿಲ್ಲ. ಮಾರ್ಕ್ಸ್ಗೂ ಇನ್ನೊಂದು ನಿಮ್ಮ ವ್ಯಕ್ತಿತ್ವಕ್ಕೂ ಬಹಳ ಅಂತರ ಇದೆ. ಒಂದು ಬಹಳಷ್ಟು ಮಾರ್ಕನ್ನು ತೆಗಿಬೋದು. ಯಾವುದೋ ದೊಡ್ಡ ಉದ್ಯಮಿಯವರು ನಿಮ್ಮನ್ನು ಉದ್ಯೋಗಕ್ಕೆ ಕರೆದಾಗ ನಿಮಗೆ ಇಂಟರ್ವ್ಯೂ ಮಾಡ್ತಾರೆ. ಅದಕ್ಕೆ ಧೈರ್ಯವಾಗಿ ಉತ್ತರವನ್ನು ಹೇಳುವಂಥ ಪ್ರಯತ್ನ ಮಾಡಿ ಯಶಸ್ಸನ್ನು ಗಳಿಸಿದ ನೀವು ಯಶಸ್ಸನ್ನು ಕಂಡಾಗಿ. ನನ್ನ ಸ್ನೇಹಿತರೊಬ್ಬರು I A S officer ಹೇಳ್ತಾ ಇದ್ದಾರೆ.